ಸೊ ಡೈಲಿ ಎಲ್ಲ ಒಂದು ಪಕ್ಷದ ಒಂದು ಎಲ್ಲ ನಾಯಕರು ಡೈಲಿ ಲೆಕ್ಕಾಚಾರ ನಡೀತಾ ಇದೆ. ಯಾವ್ದಾವ್ದು ಎಲ್ಲೆಲ್ಲಿ ಬರುತ್ತೆ, ಹೆಂಗೆ ಹೋಗುತ್ತೆ ಅನ್ನೋದು ಎಲ್ಲ ನಡೀತಾ ಇದೆ. ಎಲ್ರಿಗೂ ಅವ್ರದ್ದೇ ಆಗ್ತಕ್ಕಂಥ ಒಂದು ಒಂದು ನಿರೀಕ್ಷೆ ಇರ್ತದಲ್ವ, ಹಂಗೆ ನಮ್ಮಲ್ಲಿ ಕೂಡ ಒಂದು ನಿರೀಕ್ಷೆ ಇದೆ. ನಾವು ಬಹುತೇಕವಾಗಿ 1 ಲಕ್ಷಕ್ಕಿಂತ ಕಡಿಮೆ ಲೀಡ್ ಬರಬಾರ್ದು ಅನ್ನೋದು ನಮಗೆ ಒಂದು ನಿಶ್ಚಿತ ಆಗಿದೆ. ಖಂಡಿತವಾಗ್ಲೂ ಮಲ್ಲೇಶ್ ಬಾಬು ಅವರು 1 ಲಕ್ಷಕ್ಕಿಂತ ಮೇಲ್ಪಟ್ಟೆ ಗೆಲ್ತಾರೆ ಅನ್ನೋದು ನಮಗೆ ಖಚಿತವಾಗಿದೆ. ನಾನು ಹೇಳಿದ್ನಲ್ಲ ಸರ್, ಅವರವರ ನಿರೀಕ್ಷೆಯಲ್ಲಿ ಕೂಡ ಅವ್ರು ಇರ್ತಾರೆ, ಆಯ್ತಲ್ವಾ? ಈಗ ಲ್ಯಾಪ್ಟ್ ಎಂಡ್ ಆಫ್ the ಓವರಲ್ಲಿ ಕೂಡ ನಾವು ಗೆಲ್ಲೇ ಗೆಲ್ತೀವಿ ಅನ್ನೋದು ಕಾನ್ಫಿಡೆನ್ಸ್ ಇರಬೇಕು. ಅವ್ರಿಗೂ ಆ ಕಾನ್ಫಿಡೆನ್ಸ್ ಇದೆ. ನಮಗೆ ನಾವು ವರ್ಕ್ ಮಾಡೋ ಕಾನ್ಫಿಡೆನ್ಸ್ ನಮಗೂ ಇದೆ. ನಾವು ಗೆದ್ದೇ ಗೆಲ್ತೀವಿ. ಅದು ನಾವು ಗೆಲ್ಲೋ ಲೆಕ್ಕಾಚಾರದಾಗಿಂತ ನಾವು 1 ಲಕ್ಷಕ್ಕಿಂತ ಹೆಚ್ಚು ಲೀಡನ್ನ ನಿರೀಕ್ಷೆಯಲ್ಲಿ ನಾವಿದ್ದೀವಿ. ಖಂಡಿತವಾಗ್ಲೂ ಅದು ನಮಗೆ ಸಿಕ್ಕೇ ಸಿಗುತ್ತೆ ಜಯ ಅನ್ನೋದು ನಾವು ಕಾದು ನೋಡ್ತಾ ಇದ್ದೀವಿ.
ಅಂದರೆ ಸರ್, JDS ಅಲ್ಲಿ 3 ಜನ ಸ್ಪರ್ಧೆ ಮಾಡಿದ್ದಾರೆ, 3 ಕ್ಷೇತ್ರ ಏನಾಗ್ಬೋದು ಅಂತೇಳಿ.
ಇವತ್ತು ನಾನು ಹೇಳ್ತಾ ಇದ್ದೀನಿ ಕೇಳಿ, 3 ಕ್ಷೇತ್ರ ಗೆಲ್ತೀವಿ, 3ಕ್ಕೆ 3 ಕ್ಷೇತ್ರ ಗೆಲ್ತೀವಿ. ಇವತ್ತು ಆ್ಯಸ್ ಪರ್ ಪೊಲೀಸ್ ರಿಪೋರ್ಟ್ ಪ್ರಕಾರ ಹಾಸನ್ ಕೂಡ ಗೆಲ್ತೀವಿ ನಾವು. 40,000ರಿಂದ 60,000 ಓಟಲ್ಲಿ ಹಾಸನ್ ಕೂಡ ಗೆಲ್ತೀವಿ. ಬಟ್ ಗೆದ್ದಾದ್ಮೇಲೆ ನಿರ್ಧಾರ ಬೇರೆ ಇದೆ, ದೊಡ್ಡ ನಿರ್ಧಾರ ಬೇರೆ ಇದೆ. ಇದು ಕುಮಾರಣ್ಣ ಕೂಡ ಗೆಲ್ತಾರೆ, ಕುಮಾರಣ್ಣ ಯಥೇಚ್ಛವಾಗಿ ಕುಮಾರಣ್ಣ ಗೆಲ್ತಾರೆ. ಇದು ನಮ್ಮ ಕ್ಯಾಂಡಿಡೇಟ್ ಕೂಡ ಮಲ್ಲೇಶ್ ಬಾಬು ಅವರು ಗೆಲ್ತಾರೆ. 3ಕ್ಕೆ 3 ಗೆಲ್ಲೋ ಸೂಚನೆ ನಮಗಿದೆ. ಆಗ್ನೇಯ ಕ್ಷೇತ್ರದ ಏನಿವತ್ತು 3ನೇ ತಾರೀಕು ಎಲೆಕ್ಷನ್ ನಡೀತಕ್ಕಂಥ ಸಂದರ್ಭ ಇದೆ. ಆ ಸಂದರ್ಭಕ್ಕೆ ಇವತ್ತೆಲ್ಲ ಕ್ಯಾನ್ವಾಸ್ ಮುಗಿಸಿ ನಾಳೆಯಿಂದ ಸುಮಾರು ಒಂದು 28 ಶಾಲೆಗಳಿಗೆ ನಾಳೆ ಮತ್ತು ನಾಳಿದ್ದನ್ನು ಒಂದು ಕ್ಯಾನ್ವಾಸ್ನ ಹಬ್ಕೊಂಡಿದ್ದೀವಿ. ಇವತ್ತೇನು ಯಥೇಚ್ಛವಾಗಿ ನಮ್ಮ ಜವಾಬ್ದಾರಿ ಕೊಟ್ಟು MLCನ ಗೆಲ್ಲಿಸ್ಕೊಡ್ಬೇಕಂತ ಹೇಳಿದ್ದಾರೆ. ಅದನ್ನು ಹೊಣೆಗಾರಿಕೆಯನ್ನು ಹೊತ್ತು ಇವತ್ತು ಕ್ಯಾನ್ವಾಸ್ ಮುಗಿಸಿ MLC ನಮ್ಮ ಎ ನಾರಾಯಣಸ್ವಾಮಿ ಆಗಿರ್ತಕ್ಕಂಥ ಲೋಕಲ್ ಕ್ಯಾಂಡಿಡೇಟ್ ಆಗಿರ್ತಕ್ಕಂಥ ಅವ್ರಿಗೆ ಮತ ನೀಡಬೇಕಂತ ಆಲ್ರೆಡಿ ಎಲ್ಲ ಕಡೆ ಹಬ್ಬಿದೆ. ಎಲ್ಲ ಕಡೆ ಲೋಕಲ್ ಕ್ಯಾಂಡಿಡೇಟೇ ಬೇಕು ಅಂತ ಬಯಸ್ತಾ ಇದ್ದಾರೆ. ಖಂಡಿತವಾಗ್ಲೂ ನಿಶ್ಚಿತ ಇಲ್ಲದೆ ಗೆಲ್ತಾರೆ.
ಶ್ರೀನಿವಾಸಪುರ ಕ್ಷೇತ್ರದ ಮಾಜಿ ಶಾಸಕರನ್ನ MLC ಮಾಡಿ ಸಚಿವರು ಮಾಡಬೇಕು ಅಂತೇಳಿ ಕಾಂಗ್ರೆಸ್ ಶಾಸಕರು ಮತ್ತು ಮಾಜಿ ಶಾಸಕರು ಹೋಗಿ.
ಮುಖ್ಯಮಂತ್ರಿ ಮಾಡಲಿ, ಯಾರು ಬೇಡ ಅಂದರು, ಆಯ್ತಲ್ವಾ? ಮುಖ್ಯಮಂತ್ರಿ ಮಾಡಲಿ, ಯಾಕಂದರೆ ಅವ್ರಿಗೂ ಎಬಿಲಿಟಿ ಇದೆ, ಅವರು ಜ್ಞಾನವಂತರು, ವಾಗ್ಮಿಗಳು, ಅವರು ಇದೆ. ಅವ್ರವ್ರ ಬ್ಯಾಟಿಂಗ್ ಅವ್ರು ಮಾಡಲಿ ಪಾಪ, ನಾವೇನು ಮಾಡೋಕ್ಕಾಗುತ್ತೆ? ಇವ್ರು ಅವ್ರು ಬೇಡ ಅನ್ನೋಕ್ಕಾಗುತ್ತೆ ನಾವು, ಆಯ್ತಲ್ವಾ? ಈಗ ಬರೀ MLC ಮಾಡಿ ಮಿನಿಸ್ಟರ್ ಮಾಡೋದಲ್ಲ, ಬರೀ ಮುಖ್ಯಮಂತ್ರಿನೇ ಆಗಲಿ, ನಮಗೇನು ಪಾಪ, ಹೌದಲ್ಲ? ನಮ್ಮ ಜಿಲ್ಲೆಯವರು, ನಮ್ಮ ತಾಲೂಕು ಹೆಮ್ಮೆ ಪಡ್ತೀವಿ. ಈಗ ವಿದ್ಯಾವಂತರು, ಜ್ಞಾನಿಗಳು, ಆಯ್ತಲ್ವಾ? ಒಳ್ಳೇದಾಗಲಿ ಅಂತ ನಾನು ಬಯಸ್ತೀನಿ. ಅದು ಕೊಡಬಾರ್ದು ಅನ್ನೋಕೆ ನಾವ್ಯಾರು, ಆಯ್ತಲ್ವಾ? ಅವ್ರದ್ದೇ ಬಸ್ ಬೇರೆ, ನಮ್ಮದೇ ಬಸ್ ಬೇರೆ. ನಮ್ಮ ಬಸ್ಸಲ್ಲಿ ಕೂತಿದ್ರೆ ನಮ್ಮವ್ರು ಅಂತ ಹೇಳಿದ್ರೆ ಅವ್ರ ಬಸ್ ಇದ್ದಾರಲ್ಲ, ಇನ್ನೊಬ್ಬರ ಬಗ್ಗೆ ಮಾತಾಡ್ತಕ್ಕಂಥ ನೈತಿಕ ಹಕ್ಕಿಲ್ಲ. ಬಟ್ ನಾವು ಶುಭಾಶಯ ತಿಳಿಸ್ತೀವಿ, MLC ಆಗಲಿ ಮಿನಿಸ್ಟರ್ ಆಗಲಿ ಅಂತ ಬಯಸ್ತೀವಿ.